ಆ, ಕೊಲಂಬಿಯಾ ವಿಶ್ವವಿದ್ಯಾಲಯ ನಮಗೆಲ್ಲ ಬೇರೆ ದೇವಿ ವಿಶ್ವವಿದ್ಯಾಲಯಗಳ ಬಗ್ಗೆ ನಮ್ಗೆ ಗೊತ್ತಿಲ್ಲ ಬಿಡಿ. ಕೊಲಂಬಿಯಾ ವಿಶ್ವವಿದ್ಯಾಲಯ ಯಾಕೆ ಗೊತ್ತಪ್ಪ ಅಂದ್ರೆ ಬಾಬಾ ಸಾಹೇಬರು ಗುರುತಿಸಿದ ಕಾರಣಕ್ಕೆ ಆ ವಿಶ್ವವಿದ್ಯಾಲಯ ಹೊತ್ತು ಗೊತ್ತಾಗಿರೋದು ನಮಗೆ. ಅವರು ನೂರು ವರ್ಷ ಶತಮಾನೋತ್ಸವವನ್ನ ಆಚರಣೆ ಮಾಡ್ಬೇಕಾದ್ರೆ ಆ ಕಳೆದ ನೂರು ವರ್ಷಗಳಲ್ಲಿ ಆ ಒಂದು ವಿಶ್ವವಿದ್ಯಾಲಯದಲ್ಲಿ ಓದಿ ಅಂದ್ರೆ ಉತ್ತಮ ಒಂದು ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥ ಉತ್ತಮ ವಿದ್ಯಾರ್ಥಿ ಯಾರಿರ್ಬೋದು ಅಂತ ಸಂಶೋಧನೆ ಮಾಡಿದಾಗ ಅವರಿಗೆ ಸಿಕ್ಕಿದಂತ ವಿದ್ಯಾರ್ಥಿನಿ ವಿದ್ಯಾರ್ಥಿ ನಮ್ಮ ಬಾಬಾ ಸಾಹೇಬರು. ಅವರು ಗುರುತಿಸಿ ಸಿಂಬಲ್ ಆಫ್ ನಾಲೆಡ್ಜ್, ಜ್ಞಾನದ ಸಂಕೇತ ಅಂತಕ್ಕಂಥ ಬಿರುದನ್ನು ಕೊಟ್ಟವರು ಕೊಲಂಬಿಯಾ ವಿಶ್ವವಿದ್ಯಾನಿಲಯ, ನಾವೆಲ್ಲ. ಅದು ಕೂಡ ನಮ್ಗೆ ನೆನಪಿರಲಿ. ಬಾಬಾ ಸಾಹೇಬರು ಹೇಳಿದ್ರು ಇವ್ರಾಗ್ಲೇ ಜರ್ಮನಿಗೆ ಓದಕ್ ನಿಲ್ತಾರೆ ಅಂತ. ಆವಾಗ ಬಂಧುಗಳೆಲ್ಲ ಹೇಳ್ತಾರೆ ರಮಾತಾಯಿಗೆ, ಸಾಕು ಓದಿರೋದು, ಹೋಗೋದ್ ಬೇಡ ಅಂತ ಹೇಳು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಒಮ್ಮೆ ಆಲೋಚಿಸೋಣ, ಅಕಸ್ಮಾತ್ ಅದೇ ತರ ರಮಾತಾಯಿಯವರು ನೀವು ಹೋಗೋದ್ ಬೇಡ ಓದ್ಲಿಕ್ಕೆ ವಿದೇಶಕ್ಕೆ ಅಂತ ಹೇಳಿದ್ರೆ ಏನಾಗಿರ್ತಿತ್ತು? ಬಹುಶಃ ಬಾಬಾ ಸಾಹೇಬರು ನಾವೆಲ್ಲ ಅಂತೀವಲ್ಲ ಜ್ಞಾನ ಸೂರ್ಯ ಅಂತ ಕರಿತಿದೀವಲ್ಲ, ಆ ಜ್ಞಾನ ಸೂರ್ಯ ನಮ್ಗೆ ಸಿಗ್ತಿರ್ಲಿಲ್ಲ, ಆ ಬಿರುದು ಕೂಡ ಅವ್ರಿಗೆ ಸಿಗ್ತಿರ್ಲಿಲ್ಲ. ಇವತ್ತು ಈಗಾಗ್ಲೇ ಅವರು ಮೂವತ್ತೆರಡು ಡಿಗ್ರಿ, ನಾನ್ ಕೇಳಿದ್ದೆ ನಲ್ವತ್ತು ಡಿಗ್ರಿ ಅಂತ. ಬಹುಶಃ ಓದಿನಲ್ಲಿ ಅಂಬೇಡ್ಕರ್ ತರ ಇರ್ಬೇಕು ಅಂತಕ್ಕಂಥ ಒಂದು ಸೂಕ್ತಿ ಇವತ್ತು ಚಾಲ್ತಿಯಲ್ಲಿದೆ, ಅದು ಸಾಧ್ಯ ಆಗ್ತಿರ್ಲಿಲ್ಲ. ಸೊ ತ್ಯಾಗಮೂರ್ತಿ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಇದು ಒಂದು ಕಾರಣ. ಅವರಿಲ್ಲ ಆ ಕಷ್ಟಗಳಲ್ಲಿ ಐವತ್ತು ಪೈಸೆ ಎಪ್ಪತ್ತೈದು ಪೈಸೆ ಅಷ್ಟೇ ಅವರಿಗೆ ಬರ್ತಿರ್ತಕ್ಕಂಥದ್ದು. ಆ ಕಷ್ಟ ಅಷ್ಟೇ ದುಡ್ಡಲ್ಲಿ ಅವರು ಸಂಸಾರವನ್ನ ಸಾಗಿಸ್ತಾರೆ. ಅವ್ರು ಅನ್ಕೊಂಡಿರ್ತಾರೆ ಓದಿ ಬಂದಾಗ ಇನ್ನೇನೋ ಕಷ್ಟಗಳೆಲ್ಲ ತೀರ್ತು ಅಂತ ಅನ್ಕೊಂಡಿರ್ತಾರೆ ಅವ್ರು. ಸ್ವಲ್ಪ ಅದು ಆಗತ್ತೆ, ಅದು ನೆರವೇರುತ್ತೆ. ಆದ್ರೆ ಅದಾಗ್ಲೇ ಬಾಬಾ ಸಾಹೇಬರಿಗೆ ನಾನು ಅನ್ನೋದು ಹೋಗಿ ನನ್ನ ಜನ ಅಂತಕ್ಕಂಥದ್ದು ಬಂದ್ಬಿಟ್ಟಿತ್ತು ಆಗ್ಲೇ ಅವರಿಗೆ. ಅವರು ಸಣ್ಣ ವಯಸ್ಸಲ್ಲಿರ್ಬೇಕಾದ್ರೆ ಒಂದು ವಾಡೆ ಇರುತ್ತಲ್ಲಿ, ಆ ಅದೇ ವಟಾರ ಅಂತೀವಲ್ಲ, ಆ ತರ ವಟಾರ. ಆ ವಟಾರದಲ್ಲಿ ಮುಸ್ಲಿಂ ಕುಟುಂಬಗಳು ಇರ್ತವೆ, ನಮ್ಮ ಕುಟುಂಬಗಳು ಇರ್ತವೆ. ಆದ್ರೆ ಹೆಚ್ಚು ದೌರ್ಜನ್ಯಕ್ಕೆ ಒಳಗಾಗ್ತಿರ್ತಕ್ಕಂಥ ಕುಟುಂಬ ಯಾವ್ದಪ್ಪ ಅಂದ್ರೆ ನಮ್ಮ ಕುಟುಂಬಗಳು. ಬಾಬಾ ಸಾಹೇಬ್ರು ಸಣ್ಣ ವಯಸ್ಸಿನಲ್ಲಿ ಇದನ್ನೆಲ್ಲ ನೋಡ್ಕೊಂಡ್ ಬಂದಿರ್ತಾರೆ, ಯಾಕೆ ಈ ತರ ಆಗ್ತಿದೆ ಅಂದಾಗ ಅವ್ರಿಗೆ ಅನ್ಸೋದು, ಆ ಮುಸ್ಲಿಂ ಕುಟುಂಬಕ್ಕೆ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಧರ್ಮ ಇದೆ, ಒಂದು ಬೇಸ್ ಇದೆ ಅವ್ರಿಗೆ. ನನ್ನ ಜನಕ್ಕೆ ಆ ತರದೊಂದು ಬೇಸ್ ಇಲ್ಲ, ಅಡಿಪಾಯ ಇಲ್ಲ. ಆ ಕಾರಣಕ್ಕೆ ನಾವ್ ಅನ್ಸ್ಬೋದು, ಯಾಕೆ ನಾವು ಬುದ್ಧ ಧಮ್ಮ ಆ, ಸಂಘದಲ್ಲಿ ನಾವೆಲ್ಲ ತೊಡ್ಕೋಬೇಕು, ಆ ದಾರಿಲಿ ಹೋಗ್ಬೇಕು ಅಂದ್ರೆ ಅದೇ ಕಾರಣಕ್ಕೆ. ಬಾಬಾ ಸಾಹೇಬ್ರ ಆಸೆ ಆಸೆ ಆಗಿತ್ತು ಅದು, ನನ್ನ ಜನಕ್ಕೆ ಒಂದು ಧರ್ಮ ಬೇಕು, ಆ ಧರ್ಮ ಅಂತ ಅಂತಕ್ಕಂಥದ್ದು ಬುದ್ಧನ ಧಮ್ಮನೇ ಆಗ್ಬೇಕು ಅಂತಕ್ಕಂಥದ್ದು ಅವರ ಒಂದು ಆಸೆ ಆಗಿತ್ತು. ಆ ಕಾರಣಕ್ಕೆ ನಾವು ಧಮ್ಮದ ದಿಕ್ಕಲ್ಲಿ ಹೆಚ್ಚೆಚ್ಚು ತೊಡ್ಕೋಬೇಕು ಅಂತ ನಾನಾದ್ರೂ ಆಶಿಸ್ತಾ.